ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಪ್ರದೀಪ್ ಅಂತೇಳಿ, ಮಂಡ್ಯ ಬೆಲ್ಲ ರೈತ ಉತ್ಪಾದಕ ಕಂಪನಿಯ ಸಿ ಇ ಒ ಆಗಿ ಕಳೆದ ಮೂರು ವರ್ಷದಿಂದ ಕೆಲಸ ಮಾಡ್ತಿದ್ದೀನಿ. ನಮ್ಮದು ಕಂಪ್ನಿ ಬಂದು ಫಾರ್ಮೇಷನ್ ಆಗಿ ಫೋರ್ ಇಯರ್ಸ್ ಆಗಿದೆ. ನಬಾರ್ಡ್ ಸ್ಪಾನ್ಸರ್ಡು ಮತ್ತು ವಿಕಸನ ಸಂಸ್ಥೆ ಮಾರ್ಗದರ್ಶನದಲ್ಲಿ ಕಳೆದ ನಾಲ್ಕು ವರ್ಷದಿಂದ ಮಂಡ್ಯದಲ್ಲಿ ಬ- ನಮ್ಮ ಕಂಪ್ನಿ ಕೆಲಸ ಮಾಡ್ತಿದೆ. ನಮ್ಮ ಕಂಪ್ನಿದು ಮೇಯ್ನು ಆಬ್ಜೆಕ್ಟ್ ಏನಪ್ಪ ಅಂತಂತಂದರೆ, ಮಂಡ್ಯ ಬೆಲ್ಲಕ್ಕೆ ಅದರೇ ಆದಂಥ ದೊಡ್ಡದಾದ ಹೆಸರಿತ್ತು. ಅದಕ್ಕೆ ಇಂಡಿಯಾದಲ್ಲೇ ಒಂದು ಒಳ್ಳೆ ಹೆಸರಿತ್ತು. ಮಂಡ್ಯ ಬೆಲ್ಲ ಇಡೀ ಇಂಡಿಯಾದಲ್ಲೇ ಫೇಮಸ್ ಆಗಿತ್ತು. ಅದು ಈಗ ಬಳೆ ಈಗ ಅದನ್ನು ಬೆಳೆಸ್ತಾ ಇರುವಂಥ ಕೆಮಿಕಲ್ಲು ಅಥವಾ ಬಳಸ್ತಾ ಇರುವಂಥ ರಾಸಾಯನಿಕಗಳಿಂದ ಅದಕ್ಕಿದ್ದಂಥ ಹೆಸರೆಲ್ಲ ಹಾಳಾಗಿದೆ. ಅದನ್ನೇ ಮತ್ತೆ ವಾಪಸ್ ತರಬೇಕು ಅನ್ನೋ ಉದ್ದೇಶದಿಂದ ನಾವು ಮಂಡ್ಯ ಬೆಲ್ಲ ರೈತ ಉತ್ಪಾದಕ ಕಂಪನಿ ಅಂತ ನಬಾರ್ಡ್ ಪ್ರಮೋಟೆಡ್ ಆಗಿ ವಿಕಸನ ಸಂಸ್ಥೆ ಮಾರ್ಗದರ್ಶನದಲ್ಲಿ ನಾವು ಸ್ಟಾರ್ಟ್ ಮಾಡಿ ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಿದ್ದೀವಿ. ನಮ್ಮ ಕಂಪ್ನಿಯಲ್ಲಿ ಒಂದು ಸಾವಿರ ಜನ ಷೇರುದಾರರಿದ್ದಾರೆ. ಎಲ್ಲ ಕಬ್ಬು ಬೆಳೆಗಾರರೇ ಇರೋರು. ಆ, ನಮ್ಮಲ್ಲಿ ಮೇಯ್ನಾಗಿ ಜಾಗ್ರಿ ಬಿಸ್ನೆಸ್ ಜಾಸ್ತಿ ಮಾಡುವಂಥದ್ದು. ಪ್ರಮುಖವಾಗಿ ನಾವು ಪೌಡ್ರ್ ಜಾಗ್ರಿ ಮಾಡ್ತಿದ್ದೀವಿ. ಇದು ಮೇಯ್ನಾಗಿ ಕೀರೆಮಡಿ ಅನ್ನುವಂಥ ಒಂದು ಹೊಸ ಬ್ರ್ಯಾಂಡ್ ಓಪನ್ ಮಾಡಿ ಈಗ ನಾವು ಲಾಂಚ್ ಮಾಡಿ ಅದನ್ನೇ ಈಗ ಮಾರ್ಕೆಟಿಂಗ್ ಮಾಡ್ತಿದ್ದೀವಿ. ಇದರಲ್ಲಿ ಪೌಡ್ರ್ ಬೆಲ್ಲ ಬರುತ್ತೆ, ಅದೇ ರೀತಿ ಒನ್ ಕೆ ಜಿ ಬಕೆಟ್ ಬೆಲ್ಲ ಬರುತ್ತೆ, ಆ, ಅದೇ ರೀತಿ ಲಿಕ್ವಿಡ್ ಬೆಲ್ಲ ಬರುತ್ತೆ. ಆ, ಅದೇ ರೀತಿ ನಮ್ಮಲ್ಲಿ ಈಗ ಬಂದಂಥ ಅಚ್ಚು ಬೆಲ್ಲಗಳು ಬರುತ್ತೆ, ಈ ಥರ ನೂರು ಗ್ರಾಮ್ದು. ಆ, ಅದೇ ರೀತಿ ಆಣಿ ಬೆಲ್ಲ ಬರುತ್ತೆ ಈ ಥರ. ಇದು ಆಣಿ ಬೆಲ್ಲ ಇದು. ಈ ಥರ ಎಲ್ಲ ನಾವು ಮಾರ್ಕೆಟಿಂಗ್ ಮಾಡ್ತಿದ್ದೀವಿ. ಜೊತೆಗೆ ನಮ್ಮ ಮಂಡ್ಯ ಬೆಲ್ಲಕ್ಕೆ ಇದ್ದಂಥ ಹಳೆ ಹೆಸರನ್ನ ಮತ್ತೆ ತರಬೇಕು ಅನ್ನೋ ಉದ್ದೇಶದಿಂದ, ಯಾವುದೇ ಕೆಮಿಕಲ್ಲು ರಾಸಾಯನಿಕ ಆಗ್ತಾ ಇರುವಂಥ ಬೆಲ್ಲನ ಜನರಿಗೆ ತಲುಪಿಸ್ಬೇಕು ಅನ್ನೋ ಉದ್ದೇಶದಿಂದ ನಾವು ಕೆಲಸ ಮಾಡ್ತಿದ್ದೀವಿ. ನಮ್ಮ ಕಂಪ್ನಿಲಿ ಹನ್ನೆರಡು ಜನ ಡೈರೆಕ್ಟರ್ ಇದ್ದಾರೆ, ಒಬ್ಬರು ಅಧ್ಯಕ್ಷ ಇದ್ದಾರೆ ಕಾರ್ಸಾಡಿ ಮಹಾದೇವ್ ಅಂತ. ಒಂದು ಸಾವಿರ ಜನ ಕಬ್ಬು ಬೆಳೆಗಾರ ರೈತರಿದ್ದಾರೆ. ಜೊತೆಗೆ ನಮ್ಮದು ಲಾಸ್ಟ್ ಟೂ ಇಯರ್ಸಲ್ಲಿ ಪಿ ಎಮ್ ಎಫ್ ಎಮ್ ಇಂದ ಕೆಪೆಕ್ ಸಂಸ್ಥೆಯ ಮಾರ್ಗದರ್ಶನದಲ್ಲಿ ಲೋನ್ ಆಗಿದೆ. ಆ, ಇದು ಪಿ ಎಮ್ ಎಫ್ ಎಮ್ ಇದು. ಅದರಲ್ಲಿ ನಾವು ಪ್ಯಾಕಿಂಗ್ ಮಿಷಿನ್ ಹಾಕಿದ್ದೀವಿ. ಅದೇ ಮಿಷಿನಲ್ಲಿ ಇದೆಲ್ಲ ಪ್ಯಾಕಿಂಗ್ ಮಾಡ್ತಾ ಇರುವಂಥದ್ದು. ಇದಕ್ಕೆ ಫ- ತುಂಬ ಬೇಡಿಕೆ ಇದೆ. ಅದೇ ರೀತಿ ನಮಗೆ ಇಲ್ಲಿ ಜಿ ಕೆ ವಿ ಕೆ Krishi mela ದಲ್ಲಿ ಕಳೆದ ನಾಲ್ಕು ವರ್ಷದಿಂದ ನಬಾರ್ಡಿಂದ ಸ್ಟಾಲ್ ಕೊಡ್ತಿದ್ದಾರೆ, ಫ್ರೀ ಸ್ಟಾಲು. ಜೊತೆಗೆ ಅದೇ ರೀತಿ ನಮ್ಮದು ಸೇಲ್ಸ್ನು ಅದೇ ಥರ ಇದೆ. ರ- ಜನಗಳು ಅದೇ ಥರ ರೆಸ್ಪಾನ್ಸ್ ಮಾಡ್ತಿದ್ದಾರೆ. ಜಿ ಕೆ ವಿ ಕೆಯಿಂದ ಬಂದ್ರಿಂದ ನಮ್ಮದು ಮಾರ್ಕೆಟಿಂಗು ಅದೇ ರೀತಿ ಇನ್ಕ್ರೀಸ್ ಆಗ್ತಿದೆ. ಇದನ್ನು ನಮ್ಗೆ ಆರ್ಗನೈಸ್ ಮಾಡಿರುವಂಥ ಅಗ್ರಿಕಲ್ಚರ್ ಯೂನಿವರ್ಸಿಟಿಗೆ ನಮ್ಮ ಕಂಪ್ನಿಯ ಪರವಾಗಿ ಧನ್ಯವಾದಗಳು. ಅದೇ ರೀತಿ ನಮ್ಗೆ ಸ್ಟಾಲ್ ವ್ಯವಸ್ಥೆ ಮಾಡಿಕೊಟ್ಟಂಥ ನಬಾರ್ಡ್ ಸಂಸ್ಥೆಗೂ ಕಂಪ್ನಿಯ ಪರವಾಗಿ ಧನ್ಯವಾದಗಳು. ಎಲ್ರಿಗೂ ನಮಸ್ಕಾರ.